ನಮ್ಮ ಅತ್ತೆ ಸತ್ಲ ಅಂದ್ರೆ ಮುಗೀತ್, ಎಲ್ಲ ಆಸ್ತಿ ನನಗೆ ಬರ್ತೈತೆ. ಬಂತಂದ್ರ ಏನು ಮಾಡ್ತೀನಿ ಗೊತ್ತನ? ಏನಿಲ್ಲಪ್ಪ, ನಮ್ಮ ಹುಡುಗಿಯರ್ಲ ಅದರ್ಲ ಅವ್ರನ್ನ ಕರ್ಕೊಂಡ್ಬಿಡ್ತೀನಿ. ಒಬ್ಬೇಕಿ ಒಂದು ಕಾಲು ಒತ್ತಾಳ, ಒಬ್ಬೇಕಿ ಒಂದು ಕಾಲು ಒತ್ತಾಳ, ಒಬ್ಬೇಕಿ ಒಂದು ಕೈ ಒತ್ತಾಳ, ಈಚೆ ಕಡೆ ಒಬ್ಬೇಕಿ ಕೈ ಒಂದು ಒತ್ತಾಳ. ಯಾರು ತಲಿ ಮತ್ತ ತಲಿ ತಿಕ್ತಾರೋ, ಯಾರು ತಲಿ ಒತ್ತಾರೋ, ಯಾರು ಎಣ್ಣೆ ಹೆಚ್ಚಿ ನನಗೆ ಕೈ ಕಾಲು ಒತ್ತಾರೋ, ನೆನಸ್ಕೊಂಡ್ರ ಮೈ ಜುಮ್ ಅಂತತಿ. ಆದಷ್ಟು ಲಘು ಈ ಕಾಲ ಕೂಡಿ ಬರ್ಲಿ ಅಂತೀನಿ. ಕೂಡಿ ಬರ್ಲಿ ಯಾಕಂತಿಲೆ, ಕೂಡಿ ಬರಾಕತ್ತತಿ, ನಿನಗ ರಾಜಯೋಗ ಬರಾಕತ್ತತಿ.
ಹಾಲಿಗೆ ಬೆಲ್ಲ ಹಾಕಿ ಇಲ್ಲಿ ನೋಡ್ತಂಗಿ ಕುಡುದು ಎಂಜಲ ಮಾಡ್ಕೊಡುದನ? ಅದಕ್ಕೆ ಏನಾಗಂಗಿಲ್ಲ, ತೋ ತಂಗಿ ಹಾಲು ಕುಡಿ. ಈಕಿ ಒಲ್ಲೆ ಅನ್ನಕತ್ಲಲ್ಲ, ಕೆಲಸ ಕೆಡ್ತ. ಇರ್ಲಿ ಬಿಡು, ಒಂದರ ಗೊಟ್ಟಕ್ಕಂತತ್ತಲ್ಲ ಸಾಕು. ಮತ್ತೆ ಈಕಿಗೆ ಏನಾರ ಮಾಡಿದ್ರ ಆತ, ಮೊದ್ಲೇಕ ಈಕಿನ ನಿಗರ್ ಬಡಿದ್ರ ಆತ. ಅವ್ವ ನಿಮ್ದೇನ ಹಾವಿನ ಎಂಜಲೇನ ಕೊಡ್ರಿ ಕುಡುದು, ಅದಕ್ಕೇನಾಗುತ್ತೆ? ಬೇಡವಾ ತಗೋ ಕುಡಿ. ಪಾರ್ವತಿ, ನಿನಗೆ ಮಾತು ಕೊಟ್ಟೇನಿ ನಾನು, ನೀ ಎಲ್ಲೇ ಇದ್ರೂ ನಿನಗೇನು ಕಷ್ಟ ಬಂದ್ರೂ ನಿನ್ನಗ ಯಾರು ಏನಾರ ಮಾಡಿದ್ರು ಅವ್ರನ್ನ ಕೈ ಬಿಡಂಗಿಲ್ಲ ಅಂತ ಹೇಳಿ ಅಂದೇನಿ. ನಿನ್ನ ಇವತ್ತು ಕಾಪಾಡೇ ಕಾಪಾಡ್ತೀನಿ. ಇವತ್ತ ನಿನ್ನ ಇವರು ಸಾಯಿಸ್ಬೇಕು ಅನ್ಕೊಂಡಾರ ನೋಡಿ, ಇವ್ರನ್ನ ಹೆಂಗೆ ಮಾಡ್ತೀನಂತೆ. ಆಯ್ತಡಿ ನಿಮ್ಮಿಬ್ರದ್ದು ತಾಯಿ ಮಗಂದ. ನಾ ಬಂದೆ, ನೀನು ಒಳಗೆ ಹೊಕ್ಕೊಂಡೆ, ಈಗ ಐದ್ ನೋಡಪ್ಪ.
ಬೂ ಎತ್ತಿ ಎತ್ತಿ ಹಾಲು ಅವನ ಅಕ್ಕಿ ಕೊಡ್ಬೇಡ, ಕುಡಿಸ್ಬೇಡಕಿ ಹಾಲು.
ಏಯ್ ಯಾಕ್ಲಾ ಹಂಗ್ಯಾಕಂತಿ? ಯಾಕಯ್ಯಪ್ಪ ಏನಾತ ನನ್ ನಾಳೆಯ?
ಎತ್ತಿ ನಿನಗಿನ್ನೂ ಗೊತ್ತಿಲ್ಲ, ಈ ಮನ್ಯಾಗ ಏನೇನ್ ಆಗಾಕತ್ತ ಅನ್ನೋ ಗೊತ್ತಿಲ್ಲ ಎತ್ತಿ.
ಏಯ್ ನಿನಗೇನಾಗೈತೆ ಮುಲ್ಲ, ಹಿಂಗ್ಯಾಕ್ ಮಾಡಕತ್ತಿ ಹುಚ್ಚಿಡ್ದಾರ ಗತೆ? ಯವ್ವ ಬಿಡಲ್ಲ ನಾನು, ಯವ್ವ ಬಿಡಲ್ಲ ಬಿಡಲ್ಲ. ಯಾಕೆ ಹಂಗತಿ ಮಾಡಕತ್ತಿ? ಬಿಡು ಆಕಿನ. ಅಯ್ಯ ಶಿವನ, ಇವ್ರಿಗೇನು ಬಂತೆ ಯವ್ವ? ಯಾವ್ದಾರ ದೇವ್ದ ಗಿವ್ ಮೆತ್ಕೊಂತೇನ? ಪಾಪ ಕುತ್ತಿಗೆ ಹಿಡಿದು ಹಿಂಗ ತಿರ್ವ್ಯಾಡಕತ್ತಾರಲ್ಲ. ಯವ್ವ ಬಿಡಲ್ಲ, ನಿನಗೇನು ಬಂತು? ಯಾವ್ದಾರ ದೇವ್ಗೆ ಮೆಟ್ಕೊಂತಾನ? ಬಿಡಲ್ಲ ನಾನು. ಯವ್ವ ಕುತ್ತಿಗೆ ಬಿಡಲ್ಲ.
ನೀನು ನಮ್ಮ ಅತ್ತಿನ ಸಾಯಿ ಹೊಡಿಕತ್ತಿದ್ಯಾ? ಹಾ, ಪಾರ್ವತಿನ ಸಾಯಿ ಹೊಡಿಕತ್ತಿದ್ಯಾ? ಈಗ ನೋಡು ನೋಡಿ ಹೆಂಗೈತಿ.
ಏನ್ ಮಾತಾಡಕತ್ತಿಲ್ಲ ನೀನು? ಏ ಬಿಡಲ್ಲ, ನಿಮ್ಮ ಅವನ ಯಾಕೆ ಸಾಯಿ ಹೊಡ್ತಾಳ? ಬಿಡು ಕೈ ಹಾಕಿದ್ದು, ನಿನಗೇನ್ ಹುಚ್ಚಿಡಿತಿ? ಅಲ್ಲ ಕುತ್ತಿಗೆ ಹಿಡಿದು ಮ್ಯಾಗ ಹಿಂಗೆ ಎತ್ತಿ ಬಿಟ್ಟಿ. ಏನ್ ಕಿನಾರ ಆದ್ರೆ ಬಿಡು ಕೈ.
<laughs>
ಯವ್ವ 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 ಯವ್ವ, ಇಲ್ಲ ಸಾಯಿ ಹೊಡ್ತಿದ್ನವ ಯವ್ವ. ಉಸಿರ ಕಟ್ದಂಗಾಗಿತ್ತು ನಂದು. ಅಯ್ ನಿನಗೇನು ಬಂದತಿ? ಹಂಗ್ಯಾಕ್ ಮಾಡಿದಿ ನಿಮ್ಮ ಅವಂಗ?
ಎತ್ತಿ ಈಕಿ ನಮ್ಮವ್ವ ಅದಾಳಲ್ಲ, ಭಾಳ ಖತರ್ನಾಕ್ ಅದಾಳ ಈಕಿ, ಒಂದೊಂದು ಆಟ ಆಡಿಲ್ಲ.
ಅಯ್ಯೋ ಹಲ್ಕಟ್ಬಾಡ್ಯ, ಇದಕ್ಕೇನು ಬಂತ ಯವ್ವ? ಏಯ್ ಏನಂತ ಮಾತಾಡಕತ್ತಿಲ್ಲ, ನಿನಗೇನು ಹುಚ್ಚಿಗಿಚ್ಚ ಹಿಡಿತೇನ? ಇವನ ಮಾತೇನು ಕೇಳಕ್ ಹೋಗಬೇಡ ನೀನು. ತಿರುವ ಮುರ ಎಬ್ಬಿಸ್ಬಿಟ್ನಲ್ಲಿ ಯವ್ವ ಹೆತ್ತ ತಾಯಿಗೆ, ನಿನಗೇನು ಬಂದತ್ತಿಲ್ಲ ಅಂತಾದು? ನಿನ್ನ ಮಗನ ಮೈಯಾಗ ನಾನದೀನಿ ಗುರುಬಸಮ್ಮ. ಗುರುಬಸಮ್ಮ ಯಾವಾಗ್ಲೂ ಪಾರ್ವತಿ ಹಿಂದಿರ್ತಾಳ, ಪಾರ್ವತಿ ಕೆಟ್ಟದಾಕ್ ಬಿಡಂಗಿಲ್ಲ.
ಇವನ್ ಮಾತು ಕೇಳಬೇಡ್ರಿ, ಇದು ಕೂತಿಡತಿ.
ಯಾರು ನನಗೆ ಹಿಡ್ದೈತೆ ಹುಚ್ಚು? ಹಾಂ, ಈಗ ನಿನ್ನ ಹುಚ್ಚು ಹಿಡಿಸಿ ಕೈ ಹೆಂಗೆ ಬಿಡ್ತೀನಿ ನೋಡ್ತೀರ.
ಅಯ್ಯಯ್ಯವ, ಈಗೇನ್ ಬಂತಯ್ಯವ? ಅಯ್ಯೋ ಯವ್ವ, ಇವನ್ ಮೈಯಾಗ ಏನೋ ದೇವ ಅಮ್ಮ ಇಟ್ಕೊಂಡೈತಿ ಯವ್ವ. ಯವ್ವ, ನನ್ನ ಯಾರ ಕಾಪಾಡ್ರಿ ಯವ್ವ. ಹಂಗ ಗಾಳಿಗೆ ತಿಲಕತ್ತನಿಲ್ಲ ಯವ್ವ ನಾನು. ಯವ್ವ, ಅಂತೂ ಇಂತೂ ಕೆಳಗೆ ಇಳಿಸಿದ್ನವ ಯವ್ವ. ಯವ್ವ, ನಾವಲ್ಲೇ ಯವ್ವ, ಇವನ ಮೈಯಾಗ ಏನೋ ದೇವ ಮೆಟ್ಕೊಂಡೈತಿ ಯವ್ವ. ನಿನ್ನ ಬಾಯಲ್ಲಿ ಹೆಂಗ್ ಸತ್ಯ ಹೊರಬೀಳಿಸ್ತೀನಿ ನೋಡಕಂತೆ. ಅಯ್ಯೋ ಶಿವನ, ಮುಕ್ಳಿ ಮ್ಯಾಕ ತಲಿ ತಳೆಯಾಕತ್ತಲೇ ಯವ್ವ. ಯವ್ವ, ಕರೆ ಅಂದ್ರ ಇವನ ಮೈಯಾಗ ಏನೋ ಒಂದ್ ದೇವನ ಮೆಟ್ಕೊಂಡಂಗೈತಿ. ಅಯ್ಯಯ್ಯವ್ವ, ಏನ್ ಬಂತಯ್ಯವ್ವ? ಲೋ, ನಾನು ಹಿಂಗ್ಯಾಕ್ ಮಾಡಿಟ್ಟಿ? ಆ ತಲೆ ತಳೆಯಾಕ ಮುಕ್ಳಿ ಮ್ಯಾಕ್ ಮಾಡಿ ನಿಂದ್ರಿಸಿಯಲ್ಲ. ಹಂಗತಿ ಮಾಡ್ಬೇಡ, ನಾನು ನಿಮ್ಮ ಓದಿನ್ಲೋ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ. ಮೊದ್ಲಕ್ಕೆ ಹೆಂಗಿದ್ದೆ ಹಂಗ ಮಾಡ.
ನೀನು ಸತ್ಯ ಹೇಳ್ದಿ ಕೈ ಬಿಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಕರೆ ಹೇಳು, ಆ ಹಾಲಾಗ ಏನಾಕಿ ಹೇಳು.
ಇಲ್ಲಪ್ಪ, ನಾ ಏನು ಹಾಕಿಲ್ಲ.
ನೀ ದಾರಿ ಬರಂಗಿಲ್ಲ, ಕರೆ ಹೇಳ್ತೀಯಾ ಏನಿಲ್ಲ?
ಅಯ್ಯಯ್ಯವ್ವ, ಇವ್ನ್ ಕರೆ ಅಂದ್ರೆ ಏನೋ ಮೆಟ್ಕೊಂಡೈತೆ ಯವ್ವ. ಯವ್ವ, ಏನ್ ಮಾಡ್ಲೆ ಯವ್ವ? ಯವ್ವ, ಹೆದರ್ಕ್ ಬರಕತ್ತೈತಿ. ಮನ್ಯಾಗ ನೋಡಿದ್ರೆ ಯಾರೊಬ್ರು ಇಲ್ಲ. ಗಂಡಸರು ಯಾರು ಇದ್ರ ಏನಾರ ಮಾಡ್ಸಕರ ಬರ್ತಿತ್ತಲ್ಲ ಯವ್ವ. ಹೆದ್ರಿಕ್ ಸಾ ಬರಕತ್ತೈತಿ.
ಹ್ಞೂ ಹೇಳ. ಹೇಳಿಲ್ಲ ಅಂದ್ರೆ ಬಿಸು ಕಲ್ ತಗೊಂಡು ನಿನ್ನ ತಲೆ ಮ್ಯಾಗ ಒಗದು ಬಿಡ್ತೀನಿ. ಹಾಂ, ಏನ ನಿನ್ನ ಪ್ರಾಣ ಮುಖ್ಯನೋ ಏನ ಸತ್ಯ ಹೇಳ್ತೀವೋ?
ನಾನ್ ತಪ್ಪ ಮಾಡಿಲ್ಲ, ನಾ ಏನ್ ಹೇಳಿ ಯಪ್ಪ, ನಾನು ಇಳ್ದ. ಅಯ್ಯ ದೇವ್ರ, ಕಣ್ಣಾಗ ರಗತ್ ಬರ್ತತೆ ಯಪ್ಪ, ಬಿಡ್ರಿ ನನ್ನ. ನಾ ಯಾರಿಗೂ ಏನು ಮಾಡಿಲ್ಲ ಯವ್ವ, ಅನ್ಯಾಯನ ಮಾಡಿಲ್ಲ. ಅನ್ಯಾಯ ಅಂದ್ರೆ ಏನಂತ ನಂಗೆ ಗೊತ್ತಾಯಿಲ್ಲ.
ಮತ್ತೆ ಅದ ಸುಳ್ಳು ಹೇಳಾಕತ್ತಿ. ಆತ್ ತಗೋ, ನೀ ಇಷ್ಟ ನಿಂದ್ರು.
ಅದು ಅದು ಅದು
ಅದು ಇದು ಅಲ್ಲ, ಸತ್ಯ ಹೇಳು.
ಅದು ಮತ್ತ ನೀನು ಆಕೆ ಪಾರ್ವತಿ ಮ್ಯಾಗ ಬಾ ಜುಜು ಮಾಡಕತ್ತೀವ, ಅದಕ್ಕೆ ನನಗೆ ಸೇರಿಕ್ ಬರವಲ್ದು. ಎಲ್ಲಿ ಒಟ್ಟು ಆಸ್ತಿ ಆಕಿಗೆ ಬರಿತೇನ ಅಂತೇಳಿ ಹಾಲಾಗ ಮದ್ದಾಕಿನ್ ನಾನು. ನನ್ನ ಸಾಯ್ಸಕ್ ನೋಡಿತ್ರಿ, ನನ್ ಕಂಡ್ರೆ ಯಾಕೆ ಸಿಟ್ ನಿಮ್ಗೆ? ಆಸ್ತಿ ಆಕೆ ಹೆಸರಲ್ಲೇ ಮಾಡ್ತೀನಿ ಅಂತೇಳಿ ಸಾಯಿ ಹೊಡ್ಯಾಕನ ಹೇಸ್ಲಿಲ್ಲಲ್ಲ ವೈನಿ ನೀನು. ನಿನ್ ಹತ್ರ ಇಷ್ಟು ಕೆಟ್ಟ ಗುಣ ಅದಾವ ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ. ಥೂ, ನಿನ್ ಜನ್ಮಕ್ಕಷ್ಟ. ಪಾಪ ಹೊಟ್ಲಿ ಐತ ಆ ಹುಡುಗಿ. ಆ ಹುಡುಗಿಗೆ ವಿಷ ಹಾಕಿ ಕೊಲ್ಲಾಕ್ ನೋಡಕತ್ತಿದ್ದಲ್ಲ, ನಿನಗೆ ಮನುಷ್ಯತ್ವರ ಹೆಂಗ್ ಬಂತ ವೈನಿ?
ಹ್ಞೂ, ನಾ ಹೇಳಿನಿಲ್ಲ ಅತ್ತಿ, ಕಿತಿಬಿ ಮಾಡ್ಯಾಳ ಅಂತೇಳಿ ಈಗಾರ ಗೊತ್ತಾತ ನಮ್ಮೊಂದು ಬುದ್ಧಿ ನಿನಗೆ. ಎತ್ತಿ ನಿನ್ನೆ ಎಣ್ಣೆ ಚೆಲ್ಲಿತ್ತಲ್ಲ, ಹ್ಞೂ ಹ್ಞೂ, ಅದು ತಾನಾಗ್ಲೇ ಬಿದ್ದಿದ್ದಲ್ಲ, ನಮ್ಮವ್ವ ಚೆಲ್ಲಿದ್ದು.
ಅಯ್ಯೋ ಶಿವನ, ನಾ ಏನ್ರಿ ನಿಮಗೆ ಅಂತಾದ್ ಮಾಡಿದ್ದು? ಅಲ್ಲ, ಇವ್ರು ಯಾಕ ನನಗೆ ಆಸ್ತಿ ಮಾಡ್ತಾರ? ಏನ ಬಾಯಿ ಮಾತಿಲ್ಲ ಮಗಳು ಅಂದ್ರ ನಾ ಏನು ಮಗಳು ಹಾಕಿ ನಾನು? ರೊಕ್ಕ ರೂಪಾಯಿಕ ನಮ್ಮನ್ನ ಸಾಯ್ಸಕ್ ನೋಡಕತ್ತಿಯಲ್ಲ ಯವ್ವ, ನಾ ಏನ್ ಅಂತ ಅನ್ಯಾಯ ಮಾಡೀನಿ ನಿನಗೆ?
ಇಷ್ಟ ಐತೆ ಸತ್ಯ, ಮತ್ತೇನಾರ ಐತೆ?
ಅದು ಆ ಥರ ಏನಿಲ್ಲ. ಮತ್ತು ಆಕಿಗೆಲ್ಲ ಬಂಗಾರ ಪಂಗಾರ ಹಾಕಿ ಇದನ್ನ ಮಾಡಿದಿ, ನನಗೆ ಅದು ನೋಡಕ್ ಆಗಲಿಲ್ಲ, ನನಗೆ ಸಹಿಸ್ಕೊಳಕ್ ಆಗಲಿಲ್ಲ. ಒಂದು ಜೀವ ತೆಗ್ಯಾಕ ನೋಡಿ ಅಂದ್ರೆ ಎಷ್ಟು ಕೆಟ್ಟ ಮನಸ್ಥಿತಿ ಇರ್ಬೇಕು. ನಾನಿನ್ನ ತಾಯಿಗತೆ ನೋಡ್ಕೊಂತಿದ್ನಲ್ಲ, ಯವ್ವ ಬ್ಯಾಡ್ರಿ, ಇವ್ರ ಮನಸ್ಸಿನಾಗ ಇಷ್ಟೊಂದು ಕೆಟ್ಟ ಗುಣ ಐತೆ ಅಂದ್ರೆ ಬ್ಯಾಡ್ರಿ, ಈ ಮನ್ಯಾಗ ಒಂದು ನಿಮಿಷ ನಾ ಇರಂಗಿಲ್ಲ. paaru, ಹಂಗೆ ಅನ್ನಕ್ಕೆ ಹೋಗ್ಬೇಡವ ನೀನು. ನಾ ಅವತ್ತು ಅಂದಿನ್ರಿ ನಿಮ್ಗೆ, ಬ್ಯಾಡ್ರಿ ನಾವು ಈ ಮನ್ಯಾಗ ಇರೋದು ನಾವು ಹೊಕ್ಕಿನ್ರಿ ಅಂತ ಅಂದೆ, ನೀವು ನನ್ನ ಮಾತು ಕೇಳಿಲ್ಲ. ನೋಡ್ರಿ, ಒಬ್ರು ಹೊಟ್ಟೆ ಕಿಚ್ಚಿಗೋಸ್ಕರ ನನ್ನ ಮಕ್ಕಳನ್ನ ಬಲಿ ಕೊಡೋದಾಕಿತ್ತು. ನಾನು ಎಂದೂ ಆಸ್ತಿ ಅಂತಸ್ತಿಗೆ ಆಸೆ ಪಟ್ಟಕ್ಕೆಲ್ಲ. ನನ್ನ ಗಂಡನ ಆಸ್ತಿನ ನಾವು ಬಿಟ್ಟು ಬಂದೀವಿ, ಅಂತಾದ್ರಾಗ ಇವ್ರ ಆಸ್ತಿಗೆ ಆಸೆ ಪಡ್ತೀವಂತ ಹೆಂಗೆ ಅನ್ಕೊಂಡ್ರಿ ನೀವು? ಅವ್ವ ಬ್ಯಾಡ್ರಿ, ಈ ಮನ್ಯಾಗ ನಾ ಇರಂಗಿಲ್ರಿ. ಇವತ್ತ ನಾನು ನನ್ನ ಗಂಡ ಹೊರಟು ಬಿಡ್ತೀವ್ರಿ. paaru, ಹಂಗತಿ ಅನ್ನಕ್ಕೆ ಹೋಗ್ಬೇಡವ.
ಏ ಪಾರ್ವತಿ, ನೀ ಇಲ್ಲೇ ಆರಾಮಾಗ್ಯದಿ, ಇಲ್ಲೇ ಇರು. ಈಕಿ ನಮ್ಮವ್ ಹಂಗ.
ಅಯ್ಯ ಶಿವಣ, ನಿನ್ನೆ ನೋಡಿದ್ರ ಆ ನಮೂನಿ ಮಾತಾಡಿದ, ಇವತ್ತು ನೋಡಿದ್ರೆ ಹಿಂಗತಿ ಅಂತಾನೆ. ಬ್ಯಾಡವ ಯವ್ವ, ಈ ಮನಿ ಸವಾಸನ ಬ್ಯಾಡ. ಅವ್ವ, ನಾವು ಇವತ್ತು ಹೊರಟು ಬಿಡ್ತೀವ್ರಿ, ಬ್ಯಾಡ್ರಿ, ನಿಮ್ಮ ಕೈ ಮುಗಿತೀನ್ರಿ ಅವ್ವ, ನಮ್ಮನ್ನ ಬಿಟ್ಟು ಕಳಿಸ್ಬಿಡ್ರಿ, ನಮ್ಗೆ ಇರೋ ಅಂತ ಒತ್ತಾಯ ಮಾಡಕ್ಕೆ ಹೋಗ್ಬ್ಯಾಡ್ರಿ. paaru, ಹಂಗೆ ಅನ್ನಕ್ಕೆ ಹೋಗ್ಬೇಡವ್ವ. ನಾ ಎಲ್ಲ ನಮ್ಮ ಮೊಯ್ನಿಗೆ ತಿಳಿಸಿ ಹೇಳ್ತೀನಂತ. ಆಕಿಗೆ ಇದನ್ನ ಮಾಡಿದ್ದಕ್ಕೆ ನಾ ಏನು ಶಿಕ್ಷೆ ಕೊಡ್ಬೇಕು ಅನ್ನೋದು ಗೊತ್ತೈತಿ, ಆದ್ರೆ ನೀ ನಾನು ಬಿಟ್ಟು ಹೋಕ್ಕಿ ಅನ್ನಕ್ಕೆ ಹೋಗ್ಬೇಡ ನನ್ನ ಮಗಳ. ನೀ ಬಂದ ಮ್ಯಾಗನ ನಾನು ನಕ್ಕೊಂತ ಆಡ್ಕೊಂತ ಇರೋದವ. ನಿನ್ನ ಕೈ ಮುಗಿತೀನವ, ನಿನ್ನ ಗಂಡನ ಮುಂದೆ ಈ ವಿಷಯ ಹೇಳಕ್ಕೆ ಹೋಗ್ಬೇಡ. ನೀವು ಬೇರೆ ಇರ್ತೀನಂತಲ್ಲ, ಇರ್ತೀನಿ ಅಂತೀರಲ್ಲ, ಇರ್ರಿ, ಆದ್ರೆ ನೀ ಯಾವಾಗಲೂ ನನ್ನ ಕಣ್ಣು ಮುಂದೆ ಇರ್ಬೇಕವ. ಅವ್ವ, ನೀವು ನನ್ನ ಮಾತಿನಾಗ ಕೈ ಕಟ್ಟಿ ಹಾಕ್ಬಿಟ್ರಿ. ನಾ ಈ ಮಕ್ಕಳಿಗೋಸ್ಕರ ನಾ ಮನೆ ಬಿಟ್ಟು ಬಂದಿರೋದ್ರಿ. ಇಲ್ಲಿ ನನ್ನ ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂದ್ರೆ ಹೆಂಗ್ರಿ? ಅದ್ರ ಹೊಣೆ ನಂದವ. ಇನ್ನು ನಿನ್ನ ಮಕ್ಕಳಿಗೆ, ನಿನ್ನ ಗಂಡಗ ನಿನಗೇನು ಆಗಂಗಿಲ್ಲ. ಪಾರ್ವತಿ ಇರವ. ಅದು ಯವ್ವ ನನ್ನ ಮಗಳ, ಕೈ ಮುಗಿತೀನವ, ಇರು, ನಿಮ್ಮಕ್ಕ ನೋಡ್ಕೊಂಡು ಇರ್ತೇನ್ರಿ. ಆತಲ್ಲ ಕೆಳಗೆ ಇಳಿಸ ನನ್ನ, ಯವ್ವ ನಾ ಸತ್ತೋಕಿನ, ಇಳಿಸ ನನ್ನ. ಯವ್ವ ಹೋದ್ ಜೀವ ಹೊಳೆ ಬಂದಂಗಾತ ಯವ್ವ. ವೈನಿ, ನಾನು ನಿನ್ನೆ ಈ ತಾಯಿ ಸ್ಥಾನದಾಗಿಟ್ಟು ನೋಡಿದೆ, ನಿನಗೆ ಎಷ್ಟೆಲ್ಲ ಗೌರವ ಕೊಟ್ಟೆ, ನಿಮ್ಗೆ ಎಷ್ಟೆಲ್ಲ ಮಾಡಿದೆ ನಾನು. ಆದರೂ ನಿನ್ನ ಮನಸ್ಸಿನಾಗ ಇಷ್ಟೊಂದು ಕೆಟ್ಟ ಗುಣ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಇನ್ಮ್ಯಾಗಿದ್ದ ನನ್ನ ಮನೆಗೆ ಇರಕ್ಕೆ ಹೋಗ್ಬೇಡ್ರಿ, ಮನೆ ಬಿಟ್ಟು ಹೊರಗೆ ಹೋಗು.
ಬರೋಬ್ಬರಿ ಆತು, ಶಿಕ್ಷೆ ಬರೋಬ್ಬರಿ ಕೊಟ್ಟಿ ನೋಡಿ ಅತ್ತಿ.
ಹಂಗತಿ ಅನ್ನಕ್ಕೆ ಹೋಗ್ಬಿಡುವ. ಈ ಆಸ್ತಿ ಆಸೆಗೆ ಬಿದ್ದು ಇಂಥ ಮಣ್ಣು ತಿನ್ನೋ ಕೆಲಸ ಮಾಡಿದೆ. ನೀ ಇನ್ನೊಂದ್ಸತಿ ಇಂಥ ಕೆಲಸ ಮಾಡಂಗಿಲ್ವ, ಮನೆ ಬಿಟ್ಟು ಮಾತ್ರ ಕಳ್ಸಕ್ಕೆ ಹೋಗ್ಬೇಡ. ಹಂಗ ನಿಮ್ಮ ಅಣ್ಣಗೆ ಈ ವಿಷಯ ಹೇಳಕ್ಕೆ ಹೋಗ್ಬೇಡ. ಹೇಳಿದೆ ಅಂದ್ರೆ ನಾನು ಸಿಗದ ಹಾಕನ ನಿಮ್ಮ ಅಣ್ಣ. ನನ್ನ ತಪ್ಪಾಗೈತಿ ಪಾರ್ವತಿ, ನನ್ನ ತಪ್ಪಾಗೈತಿವ. ನನ್ನ ಮಗಳ ಇನ್ನೊಮ್ಮೆ ಇಂಥ ತಪ್ಪಾಗಂಗಿಲ್ಲ. ನೀನಾರ ಒಂದಿಟ್ಟು ಹೇಳವ. ಈಗ ನನ್ನ ಮನೆ ಬಿಟ್ಟು ಹೊರ ಹಾಕಿದ್ರೆ ಎಲ್ಲಿ ಹೋಗೋಣ ನಾವು? ನಮ್ಗೆ ಇರಾಕ ನೆಲೆನಾರ ಇಲ್ಲ, ಬೀದಿಗೆ ಬಿದ್ದು ಬಿಡ್ತೀವಿ. ಕೈ ಮುಗಿತೀನಿವ, ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ಲ. ಅವ್ವ ಹೋಲ್ ಬಿಡ್ರಿ, ಕ್ಷಮಿಸ್ಬಿಡ್ರಿ. ಏನು ಹಾಕತಿ ಪಾರ್ವತಿ, ನಿನಗಿಷ್ಟೆಲ್ಲ ಮಾಡಿದ್ರು ಕ್ಷಮಿಸಂತಿಲ್ವಾ? ಅವ್ವ, ಇವ್ರ ಮಕ ನೋಡೋದು ಬೇಡ, ನಿಮ್ಮ ಅಣ್ಣನ ಮಕನಾರ ನೋಡ್ಕೊಂಡು ಇಟ್ಕೊಳ್ರಿ. ತಪ್ಪಾಗೈತೆ ಅಂತ ಹೇಳಕತ್ತಾರಲ್ಲ, ಬಿಟ್ಟು ಬಿಡ್ರಿ. ನೋಡು, ನೀವು ಆಕಿನ ಕೊಲ್ಲಾಕ್ ನೋಡಿದ್ರಿ, ಆದ್ರ ಆಕಿ ನಿಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕಕ್ಕೆ ಹೋಗ್ಬ್ಯಾಡ್ರಿ ಅಂತೇಳಿ ನನಗೆ ಹೇಳ್ತಾಳ. ಇನ್ನಾರ ಚಂದನ ಬುದ್ಧಿ ಇಟ್ಕೊಂಡು ಇರವೈನಿ. ಹ್ಞೂ ಆತವ, ಇನ್ನೇನು ಇಂಥ ತಪ್ಪು ಮಾಡಂಗಿಲ್ಲ. ನಡಿಯವ್ವ, ಒಳ ನಡಿ, ಬೇರೆ ಹಾಲು ಕಾಸು ಕೊಡ್ತೀನಿ.
ಯವ್ವ, ನೀ ಅದು ಕಳಕತ್ತಿ ಬೇ? ಯವ್ ಬೇ, ಅತ್ತಿ ಆಕಿ ಪಾರ್ವತಿ ಸತ್ತರ ಅನ್ಬೇ.
ನಾ ಏನು ಮಾಡಿದ್ದೀನಿ ಬೇ? ಎದಕ್ಕೆ ಬಡ್ತೀನಿ ನನ್ನ?
<laughs> ಬರೋಬ್ಬರಿ ಆತ. ಮಾಡಿದ್ದು ಮಡಿ ಅಂತ ಕಡಬ.
ಯೋ, ಎದಕ್ಕೆ ಹೊಡಿತೀನಿ ನನ್ನ?
ಬಾಯ್ ಸುಮ್ಮಿರು, ಹೊಲ್ಕಟ್ಟು ಬಾಡೆ. ನಿನಗೇನು ಬಂದಿತ್ತು ಅಡ್ರೋಗ? ಹಾ, ನನ್ನ ಕುತ್ತಿಗೆ ಹೆಚ್ಚಿಗೆ ಸಾಯಿ ಹೊಡ್ಯಾಕ ನೋಡಿದಿ, ನನ್ನ ಗಿರ್ಗಿಟ್ಲಿ ಗತಿ ತಿರುಗಿಸಿದಿ, ತಲೆ ತಳೆಯಾಕ ಮುಕುಳಿ ಮ್ಯಾಕ ಮಾಡಿ ನಿಂದಿರ್ಸಿದಿ. ನಿನಗೇನು ಬಂದಿತ್ತು?
ನಾ ಯಾವ ಮಾಡಿದೆ?
ನನ್ನ ಮಗ ಅದಿಯಾ ಏನು ನನ್ನ ಶತ್ರು ಅದಿಯಾ? ಆ ಹೊಟ್ಟೆಲಿಗೆ ಹುಟ್ಟಿದ್ದು ಒಂದು ವೈರಿ ಅಂತ, ಬೆನ್ನಿಗೆ ಬಿದ್ದಿದ್ದು ಒಂದು ವೈರಿ ಅಂತ ಹಿಂದಕ್ಕೆ ಹಿರಿಯರು ಹೇಳಿದ್ದು ಮಾತು ಸುಳ್ಳಾಗ್ಲಿಲ್ಲ ನೋಡು. ಇನ್ನೇ ಮೇಯ್ತು ಬಾ ಅಲ್ಲ ನಿನಗೆ. ಆ ನನ್ನ ಬಾಯಿಲೆ ಹುಟ್ಟು ಸತ್ಯ ಕಕ್ಸೋಂಗ್ ಮಾಡಿದಲ್ಲ, ಐತ್ಲಾ ನಿಂದು.
ಏನಾಗಕತ್ತೈತಿ ಇಲ್ಲಿ? ನನಗೇನು ಒಂದು ಅರ್ಥನ ಆಗವಲ್ದು. ನಾನು ನಮ್ಮವ್ವನ್ನ ಬಡದ್ನ್ಯಾ, ನಮ್ಮವ್ವನ್ನ ಗಿರ್ಗಿಟ್ಲೆ ಥರ ತಿರುಗಿಸಿದ್ನಿ ಅಂತ ನಾ ಯಾವ ತಿರುಗಿಸೀನಿ? ಇಲ್ಲಿ ಏನಾಗಕತ್ತೈತಿ? ಒಂದೇನೂ ಅರ್ಥನ ಆಗವಲ್ದಲ್ಲ.
ಪೆದ್ ಮುಂಡೆದ್ದೆ ಹೇಳು, ನಿನ್ನ ಕೈಲೇ ನಿಮ್ಮವನ್ನ ಬಾಯಿಲೆ ಸತ್ಯ ಕಕ್ಸಿದೆ. ಹೆಂಗಾತ? ನಮ್ಮ ಪಾರ್ವತಿಗಿನ್ನ ಸಾಯ್ಸಾಕ್ ನೋಡ್ತೀರಾ ತಾಯಿ ಮಗ? ನನ್ನ ಪಾರ್ವತಿ ಮ್ಯಾಗ ಕಣ್ಣು ಹಾಕ್ತೀಯ ನೋಡಿ ಹೆಂಗಾತ ಈಗ?